ಹಾಯ್, ಇದು ಹನುಮಾನ್ agriculture ಡ್ರೋನ್ಸ್ ಅಂತ. ಇದು ಆ್ಯಂಡ್ ಡ್ರೋನ್ ಪ್ರೈಸ್ ಬರೋದು 3,85,000.
ಜೇನು ಕೃಷಿ ಏನು ಮಾಡ್ತೀವಲ್ಲ, ಇದು ರೈತರಿಗೆ ಭಾಳ ಉಪಯೋಗವಾದ.
ಇದು ತಾವು ನೋಡ್ತಿರೋದು ಬಾಳೆಯಲ್ಲಿ ಅಂಗಾಂಶ ಕೃಷಿ ಅಂತ.
ಬೆಳೆಗಳಿಗಿಂತ ನಮ್ಮ ರೇಷ್ಮೆ ಬೆಳೆ ಒಂದು ಲಾಭದಾಯಕ ಉದ್ಯಮ.
ಹಾಯ್ ಹಲೋ ಕರ್ನಾಟಕ ಮತ್ತು ಕನ್ನಡಿಗರಿಗೆ. ಇವತ್ತು ನಾವು ಬಾಗಲಕೋಟೆ ಡಿಸ್ಟಿಕ್ಕಲ್ಲಿರುವ ತೋಟಗಾರಿಕೆ ವಿಜ್ಞಾನ ವಿಭಾಗ ವಿಶ್ವವಿದ್ಯಾಲಯದಲ್ಲಿದ್ದೇವೆ ಇವಾಗ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಈ ವಿಶ್ವವಿದ್ಯಾಲಯ ನೋಡ್ಬೋದು ವಿಶ್ವವಿದ್ಯಾಲಯ.
ನಾವಿವತ್ತು ತೋಟಗಾರಿಕೆ ಮೇಳದಲ್ಲಿದ್ದೀವಿ. ಈ ಚೆಂಡಿನ ಅಂತೂ ಎಲ್ಲರೂ ನೋಡೇ ಇರ್ತೀರ, ಕಾಮನ್.
ನಮ್ಮ ಗೆಳೆಯ.
ಹಣ ಬಂದ, ಹಣ ಬಂದ, ಹಣ ಬಂದ.
ಹಾಯ್.
ಡಿಸೈನ್ ಡಿಸೈನ್ ಆಗಿರೋ ಹೂಗಳು, ಪ್ರತಿಯೊಂದು ಹೂಗಳನ್ನು ನಾವಿಲ್ಲಿ ನೋಡ್ತಾ ಇದೀವಿ. ತೋಟಗಾರಿಕೆ ಮೇಳದಲ್ಲಿ ಪ್ರತಿಯೊಂದು ಹೂಗಳನ್ನು ಶೋಗಾಗಿ ಬೆಳೆಸಿದ್ದಾರೆ. ಸಖತ್ತಿದೆ ಮಾತ್ರ. ಯಾರ್ಯಾರು ಮಿಸ್ ಮಾಡ್ಕೊಂಡಿದ್ದಾರಲ್ಲ ಬಾಗಲಕೋಟೆ ಡಿಸ್ಟಿಕ್ ಅಲ್ಲಿರೋರು ಸ್ಕಿಪ್ ಮಾಡಲಿ ಪೂರ್ತಿ ವಿಡಿಯೋ ನೋಡಿ ಆಯ್ತಾ. ಸಖತ್ತಿದೆ ಮಾತ್ರ. ನೋಡ್ರಿ ಎಷ್ಟು ಚೆನ್ನಾಗಿ ಚೆನ್ನಾಗಿ ಹೂವು ಡಿಸೈನ್ ಮಾಡಿ, ವಾವ್ ಸೂಪರ್ ಮಾತ್ರ. ಸೇವಂತಿಗೆ, ಸೇವಂತಿಗೆ ಹೈದರಾಬಾದ್ ಸೇವಂತಿಗೆ, ವಾವ್ ಸೂಪರ್ ಮಾತ್ರ. ಒಂಥರ ನೋಡಕ್ಕೆ ಎಷ್ಟು ಚಂದ ಇದೆ ನೋಡ್ರಿ. ತೋಟಗಾರಿಕೆ ಮಿಸ್ ಮಾಡ್ಕೊಂಡವ್ರು ಮಾತ್ರ ಬ್ಯಾಡ್ ಲಕ್ ನಿಮ್ದು. ಸೇವಂತಿಗೆಯಲ್ಲೇ ಬಟನ್ ಮಿಕ್ಸ್ ಅಂತ. ಕೋಲಿಯಸ್ಸು ಸೂಪರ್ ಇದೆ ಬಿಡ್ರಿ, ನೋಡಕ್ಕೆ ಸಖತ್ತಿದೆ ಮಾತ್ರ. ಇದು ಬಂದು ಸಿಲೋಶಿಯ ಗಿಡ, ಒಂಥರ ಕೌದಿ ಕೌದಿ ಇದ್ದಂಗಿದೆ ಕಣ್ರಿ. ಸಖತ್ ನೋಡಕ್ಕೆ ಹೆಂಗಿದೆ ನೋಡ್ರಿ, ಅಪ್ಪಾ ಎಷ್ಟ್ ಚೆನ್ನಾಗಿ ಬೆಳೆದಿದೆ, ಸಖತ್ತಿದೆ. ಫಾರಿನ್ ಗಿಡ ಇದ್ದಂಗಿದೆ, ಸೇಮ್ ಫಾರಿನ್ ಅಲ್ಲಿ ಬೆಳಿತಾರಲ್ಲ ಆ ತರ ಇದೆ ಮಾತ್ರ.
ಎಷ್ಟು ಥರ ಹೂವು ಅದಾವಲ್ಲ ನಮ್ಮ ಇಂಡಿಯಾದಾಗ, ಹೊರದೇಶದ ಹೂವು ಸಮೇತ ಇದಾವ್ರಿ ಕಣ್ರಿ ಇಲ್ಲಿ, ಎಲ್ಲ ಥರದ್ದು ಕೂಡ.
ಈ ಕಡೆ ಬಾ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ನೋಡ್ರಿ ಸಾಲ್ಟಿ ಹೂವು ಎಷ್ಟು ಚೆನ್ನಾಗಿದೆ. ತರ ಫಾರಿನ್ ಕಂಟ್ರೀಸ್ ಅಲ್ಲಿ ಬೆಳೆದಿರೋ ಹೂ ತರ ಎಲ್ಲ ತೋಟಗಾರಿಕೆ ಮೇಳ ಪ್ರತಿಯೊಂದು ಹೂ ಬೆಳೆದಿದ್ದಾರೆ ನೋಡ್ರಿ. ಏನ್ ಡಿಸೈನ್ ಅಲ್ಲೆಲ್ಲಿದ್ರು ಏನು ಇವೆಲ್ಲ ಹೂ ತಂದು ಹಾಕಿದ್ದಾರೆ. ಸೂಪರ್ ಮಾತ್ರ. ಇದು ಬಂದ್ಬಿಟ್ಟು ತರಕಾರಿ ಬೆಳೆಗಳ ಪ್ರಾತ್ಯಕ್ಷಿತೆ. ತರಕಾರಿಗಳನ್ನು ಬೆಳೆಗಳನ್ನು ಪ್ರತಿಯೊಂದನ್ನು ಹಚ್ಚಿದ್ದಾರೆ ಇಲ್ಲಿ. ಅದೇ ಇದೆ ಅಂತ ಎಲ್ಲ ತರಕಾರಿನೂ ತಂದು ಹಚ್ಚಿದ್ದಾರೆ. ಎಷ್ಟು ಸದೃಢವಾಗಿ ಬೆಳೆದಿತ್ತು ನೋಡ್ರಿ, ಎಷ್ಟು ಚೆನ್ನಾಗಿ ಬೆಳೆದಿರ್ಬೋದು ಇವರು. ನಾವೆಲ್ಲ ತಂದು ಮನೆಯಲ್ಲೆಲ್ಲ ಹಚ್ತೀವಿ ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಅದಕ್ಕೆ ಸಫಿಸಿಯೆಂಟ್ ಹೆಂಗೆ ಬೆಳಿಬೇಕು ಅನ್ನೋದು ಇದ್ರಲ್ಲಿ ತೋರಿಸಿದ್ದಾರೆ. ಇಷ್ಟು ಚೆನ್ನಾಗಿ ಫಲವತ್ತತೆಯಾಗಿ ಬೆಳೆದಿದ್ದಾರೆ ನೋಡ್ರಿ, ಸೂಪರ್ ಮಾತ್ರ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಇಲ್ಲಿ ಒಳಗಡೆ ಬಂದ್ರೆ ತೋಟಗಾರಿಕೆ ಒಳಾಂಗಣ ಪ್ರದರ್ಶನ. ಇಲ್ಲಿ ಒಳಗಡೆ ಎಲ್ಲ ತೋಟಗಾರಿಕೆ ಹೆಂಗ್ ಬೆಳಿಬೇಕು ನೋಡ್ರಿ. ಫಾರಿನ್ ಕಂಟ್ರೀಸ್ ಎಲ್ಲ ಗಿಡಗಳನ್ನೆಲ್ಲ ತಂದು ಹಚ್ಚಿದ್ದಾರೆ ಮಾತ್ರ. ಡಿಸೈನ್ ಡಿಸೈನ್ ಆಗಿರೋ ಗಿಡಗಳು ಎಲ್ಲ ಒರಿಜಿನಲ್ ಫ್ಲೇವರ್, ಮತ್ತೆ ಅದು ಡೂಪ್ಲಿಕೇಟ್ ಅಲ್ಲ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಗಿಡಗಳು ಮಾತ್ರ. ಸಖತ್ ಮಾಡಿದ್ದಾರೆ ಮಾತ್ರ ತೋಟಗಾರಿಕೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ನೋಡಿ. ಒರಿಜಿನಲ್ ಫ್ಲೇವರ್ಸ್ ಇವು. Super super. ಯಾರು ತೋಟಗಾರಿಕೆ ಮಿಸ್ ಮಾಡ್ಕೊಂಡಿರಲ್ಲ ಮೇಳನ ಬಾಗಲಕೋಟೆದಲ್ಲಿದ್ದು. ಇದೇನ್ರಿ ಚಿಗ್ರಿ ಚಿಗ್ರಿ ಇದ್ದಂಗೈತೆ. ಚಿಗ್ರಿನೂ ಜಿರಾಫಿನೂ ಒಂದು ಗೊತ್ತಿಲ್ಲಪ್ಪ, ಇದು ಒಂಥರ. ನೋಡ್ಬೋದು ಇಲ್ಲೆಲ್ಲ ಗೋಪುರಗಳು ಇವೆಲ್ಲ.
ಕಲ್ಲಂಗಡಿ ಹಣ್ಣಲ್ಲಿ ಹೆಂಗ್ ಕೆತ್ತನೆ ಮಾಡ್ಯಾರ ನೋಡ್ರಿ, ಸೂಪರ್ ಮಾತ್ರ. ವಾವ್, ಫ್ಲವರ್ ತರ ಡಾಲು. ಯಪ್ಪ, ಎಷ್ಟು ಸುಭಾಷ್ ಚಂದ್ರ ಬೋಸು, ನಮ್ಮ ರೈತ, ಜಿಮ್ ಬಾಡಿ ಬಿಲ್ಡರ್ ಅಂಬೇಡ್ಕರು. ಯಪ್ಪ, ನಮ್ಮ ರೈತ ನೋಡ್ರಿ, ನೇಗಿಲ ಯೋಗಿ ಎಷ್ಟ್ ಚೆನ್ನಾಗ್ ಮಾಡಿದ್ದಾರೆ. ಮನೆ ಎಷ್ಟ್ ಚೆನ್ನಾಗ್ ಕಟ್ಟಿದಾರೆ ನೋಡಿ. ನಮ್ ಯೋಧ ಸಂಗೊಳ್ಳಿ ರಾಯಣ್ಣ, ರತನ್ ಟಾಟಾ, ವಾಚ್, ಲಕ್ಷ್ಮೀದೇವಿ ಫ್ಲವರ್, ಬುದ್ಧ, ಹನುಮಂತ.
ಪ್ರತಿಯೊಂದು ಥರದ್ದು ಕೆತ್ತನೆ ಮಾಡಿಬಿಟ್ಟಾರೆ ಕಣ್ರಿ ಇದರಲ್ಲಿ, ನೋಡ್ಬೋದು ಇಲ್ಲಿ.
ತರಕಾರಿಗಳಲ್ಲಿ ಎಷ್ಟು ಚೆನ್ನಾಗಿ ಡಿಸೈನಿಂಗ್ ಮಾಡಿದ್ದಾರೆ ನೋಡ್ರಿ, ಒಂಥರ ಶಿಲಾಬಾಲಿಕೆ ರೆಡಿ ಮಾಡ್ದಂಗೆ ಮಾಡಿದ್ದಾರೆ. ಸೂಪರ್ ಮಾತ್ರ. ಎಲ್ಲಾ ತರ ಫ್ಲವರ್ಸು, ಎಷ್ಟು ತರ ಫ್ಲವರ್ಸ್ ಇದಾವಲ್ಲ, ಎಲ್ಲಾ ತರ ಫ್ಲವರ್ಸ್ ಗಳಲ್ಲಿ ಡಿಸೈನಿಂಗ್ ಮಾಡಿದ್ದಾರೆ. ನೋಡಕ್ಕೆ ಎಷ್ಟು ಚೆನ್ನಾಗಿದೆ, ಸಕ್ಕತ್ತಿದೆ ತೋಟಗಾರಿಕೆ ಮೇಳ ಮಾತ್ರ. ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಎಲ್ಲ ಒರಿಜಿನಲ್ ಫ್ಲವರ್ಸ್, ಯಾವ್ದು ಪ್ಲಾಸ್ಟಿಕ್ ಇಲ್ಲ ಕಣ್ರಿ. ಎಷ್ಟು ಸಖತ್ತಿದೆ ನೋಡ್ರಿ ಯಪ್ಪಾ. ಕಲರ್ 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 ರೋಸು, ಯಪ್ಪಾ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡ್ತಿದ್ದಾರೆ, ಮಾಡಿ ಇಟ್ಟಿದ್ದಾರೆ ಮಾತ್ರ ಸೂಪರ್. ಓಕ್ರೆ. ಸಾವಯವ ಮೈಕ್ರೋ ಗ್ರೀನ್ ಅಂದ್ರೆ ನೋಡ್ಬೋದು ಒಳಗಡೆ ಹೆಂಗೆ ಹಿಂಗ್ ಚೆನ್ನಾಗಿ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡ್ರಿ ಇಲ್ಲಿ. ಅಂದ್ರೆ ಈ ಲೈಟಿಂಗ್ಸ್ ಅಲ್ಲಿ ಹೀಟ್ ಪ್ರೆಷರ್ ಅಲ್ಲಿ ಬೆಳಿಬೋದು ಈ ತರ. ಹೀಟಲ್ಲಿ ಮನೆ ಒಳಗೆ ಬೆಳಿತಾರಲ್ಲ, ಈಗ ಯಾವ ತರ ಅಂದ್ರೆ ಕೋಲ್ಡ್ ಅಲ್ಲಿ ಬೆಳಿತಾರೆ ನೋಡಿದ್ರ, ಇದು ಕೇಸರಿ, ಆ ತರ ಮನೆ ಒಳಗೆ. ಆಮೇಲೆ ಹೇಳ್ಬೇಕು ಅಂದ್ರೆ ಇದು ಏನಪ್ಪಾ ಅಂದ್ರೆ ಮಶ್ರೂಮ್ ನೋಡಿದ್ರ ಮನೆ ಒಳಗೆ ಬೆಳಿತಾರೆ ಅದನ್ನ ಒಂದು ಗೋಡನ್ ಮಾಡ್ಕೊಂಡು ನೋಡ್ಬೋದು. ಇಲ್ಲಿ ಎಷ್ಟು ಚೆನ್ನಾಗಿ ಸಸಿಗಳು ಮಾಡಿದ್ದಾರೆ ನೋಡ್ರಿ. ಹೈಬ್ರಿಡ್ ಬೆಳೆದಂಗೆ ಇವೆಲ್ಲ ಒಳಗಡೆನೆ ಬೆಳಿಬೋದು. ಹೀಟಲ್ಲಿ ಕೋಲ್ಡಲ್ಲಿ ಬೆಳೆಯುವಂಥವು, ಹೀಟಲ್ಲಿ ಬೆಳೆಯುವಂಥದ್ದು ಎಲ್ಲ ಐಟಮ್ಸ್ ಇಲ್ಲಿ ನೋಡ್ಬೋದು ನಾವು.
ಇಲ್ಲಿ ಬಂದ್ಬಿಟ್ರೆ ಹಣ್ಣು ಕೊಯ್ತಲ ನಿರ್ವಹಣೆ ಮತ್ತು ಜೈವಿಕ ತಂತ್ರಜ್ಞಾನ ಮತ್ತು ಬೆಳೆ ಅಭಿವೃದ್ಧಿ ವಿಭಾಗ. ಈ ಕಡೆ ಒಳಗಡೆ ಯಾವ ಥರ ಬೆಳಿಬೇಕಲ್ಲ ಎಲ್ಲ ಹೇಳ್ತಾರೆ ಇಲ್ಲಿ. ಎಷ್ಟು ಚೆನ್ನಾಗಿ ಹೆಂಗೆ ಬೆಳಿತೀರಲ್ಲ ತರಕಾರಿ ನೋಡ್ಬೋದು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡ್ರಿ. ತಾಜಾದಿಂದ ತಾಜಾ ನಮ್ಮ ಮಲ್ನಾಡು ಅಡಿಕೆ ದೊಕಳಿ ಇರುತ್ತಲ್ಲ, ಅದರಲ್ಲಿ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡ್ರಿ. ಪ್ಲೇಟು, ಟೋಪಿ, ಆಮೇಲೆ ಇದು ಫಲತಾಂಬೂಲ ತಗೊಂಡು ಹೋಗೋದು. ಯಪ್ಪ ಎಷ್ಟು ಚೆನ್ನಾಗಿ ಮಾಡ್ಯಾರ ಕಣ್ರಿ. ಯಪ್ಪ ನಮ್ಗೆ ಈ ಥರ ಐಡಿಯಾನೇ ಇಲ್ಲ ಮಾರ್ರೆ. ಮಾಡ್ತಾರೆ ಅಷ್ಟು ನೋಡ್ಬೇಕು. ನಮ್ಮ ಗಣಪತಿ ಜ್ಯೂಸಾ, ಥರ ಥರ ಜ್ಯೂಸ್ ಕಣ್ರಿ. ಇಲ್ಲಿ ಬಂದು ನೋಡ್ತಿದ್ದೀರಲ್ಲ, ವೇಗದ ಸಸ್ಯ ಸಂವರ್ಧನೆ ಅಂದ್ರೆ ಹೀಟಲ್ಲಿ ಒಳಗಡೆ ಇಟ್ಟಿ ಒಂದು ಗ್ಲಾಸ್ ಹೌಸ್ ಮಾಡಿ ಅದ್ರೊಳಗಡೆ ಇಟ್ಟು ಮಾಡೋದು, ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತ, ಸ್ಪೀಡಾಗಿ ಬೆಳವಣಿಗೆ ಆಗುತ್ತೆ ಅಂತ ಮಾಡಿರೋದು.
ನಮಸ್ತೆ, ಇದು ತಾವು ನೋಡ್ತಿರೋದು ಬಾಳೆಯಲ್ಲಿ ಅಂಗಾಂಶ ಕೃಷಿ ಅಂತ. ಈಗ ತಮಗೆ ಗೊತ್ತಿರೋ ಹಾಗೆ ಸಸ್ಯಗಳನ್ನು ಮಣ್ಣಿನಲ್ಲಿ ಬೆಳೆಸೋದು ನೋಡಿದ್ರಿ. ಇಲ್ಲಿ ತಾವೇನು ನೋಡ್ತಿದ್ರಿ, ಇದು MS media ಅಂತ ಮೂರೆ ಅಂಡ್ ಸ್ಕೂಗ್ ಅಂತ ಇಬ್ಬರು ವಿಜ್ಞಾನಿಗಳು ತಮ್ಮ ಒಂದು ಸಂಶೋಧನೆಯಿಂದ ಕಂಡುಹಿಡಿದಿರೋದು ಇದು. ಅದೇ ರೀತಿ ಇಲ್ಲಿ ಅಂಗಾಂಶ ಕೃಷಿಯಲ್ಲಿ 5 ವಿಧಾನಗಳಿದ್ದಾವೆ. ಮೊಟ್ಟ ಮೊದಲನೇದಾಗಿ ಮೀಡಿಯಾವನ್ನು ಪ್ರಿಪ್ರೇಷನ್ ಮಾಡಿದ ಮೇಲೆ ತಾಯಿ ಒಂದು ಭಾಗವಾದ ಒಂದು ಗಿಡದ ಯಾವುದೇ ಒಂದು ಭಾಗವನ್ನು ತಗೋಬೇಕಾಗುತ್ತೆ. ಅದು ಮೊದಲನೇ ವಿಧಾನ. ಹಾಗಾಗಿ ಫಸ್ಟ್ ಮೀಡಿಯಾ ಮಾಡಿದ ಮೇಲೆ ಅದನ್ನು ಹಾಕಿದ್ದೀವಿ. ಇದು ತಾವೇ ನೋಡ್ತಾ ಇದ್ದಿರೋದು ಬಾಳೆಹಣ್ಣಿನ ಹೂವಿನ ಏನಿದೆಯಲ್ಲ ಅದನ್ನು ಆ್ಯಸ್ ಎ ಎಕ್ಸ್ಪ್ಲಾಂಟ್ ಅಂತೇಳಿ ಯೂಸ್ ಮಾಡಿರೋದು. ಅದಾದಮೇಲೆ ಸ್ವಲ್ಪ ದಿನಗಳ ನಂತರ ಈ ಥರ ಮತ್ತು ಗಿಡಗಳಲ್ಲಿ ಒಂದು ಡೈರೆಕ್ಟ್ ಆರ್ಗನೋಜೆನಿಸಿಸ್, ಇಂಡೈರೆಕ್ಟ್ ಆರ್ಗನೋಜೆನಿಸಿಸ್ ಅಂತ ಆಗುತ್ತೆ. ಅಂದರೆ ಸಸ್ಯದಿಂದ ಸಸ್ಯ ಬರೋದು, ಇನ್ನೊಂದು ಕ್ಯಾಲಸ್ ಫಾರ್ಮೇಷನ್ ಆಗೋದು. ಅದು ಕ್ಯಾಲಸ್ ಅಂತಂದರೆ ಅನ್ಡಿಫ್ರೆನ್ಷಿಯೇಟ್ ಮಾಸ್ ಆಫ್ ಸೆಲ್ಸ್ ಅಂತ. ಇಲ್ಲಿ ತಾವು ನೋಡ್ತಾ ಇದ್ದೀರಾ ಒಂದೇ ಸಸ್ಯದಿಂದ ಯಾವ ಥರ ಮತ್ತೆ ಬೇರೆ ಬೇರೆ ಸಸ್ಯಗಳು ಉತ್ಪತ್ತಿಯಾಗಿದೆ. ತದನಂತರ ಅದನ್ನು ಮಲ್ಟಿಪ್ಲೈ ಮಾಡ್ಕೋಬೇಕಾಗುತ್ತೆ. ಈ ಥರ ತಾವು ನೋಡ್ತಿರೋ ಹಾಗೆ ನೋಡಿ ಸಸ್ಯಗಳು ಬೆಳೀತಕ್ಕಂಥ ಸಸ್ಯ. ಇದಾದಮೇಲೆ ಬೇರು ಬೇರುವಿಕೆ ನೋಡಿ, ಸಸ್ಯಗಳು ವೃದ್ಧಿ ಆದಮೇಲೆ ಇಲ್ಲಿ ಈ ಥರ ಬೇರುಗಳನ್ನು ಬಿಡುತ್ತೆ. ಬೇರು ಬಿಟ್ಟಾದಮೇಲೆ ಆಮೇಲೆ ಇದನ್ನು ಕೊಕೊಪೀಟಲ್ಲಿ ಈ ಥರ ಪ್ರೈಮರಿ ಹಾರ್ಡ್ನಿಂಗ್ ಕೊಕೊಪೀಟು ಸಣ್ಣದಾದ ಹಾಕ್ಕೊಂತೀವಿ. ಅದಾದಮೇಲೆ ಸ್ವಲ್ಪ ವೃದ್ಧಿ ಆದಮೇಲೆ ಸೆಕೆಂಡರಿ ಹಾರ್ಡ್ನಿಂಗ್ ಅಂತ. ಸೆಕೆಂಡರಿ ಹಾರ್ಡ್ನಿಂಗ್ನಲ್ಲಿ ಸಸ್ಯಗಳು ಚೆನ್ನಾಗಿ ಆದಮೇಲೆ ಈ ಥರ ವೃದ್ಧಿಯಾದಂಥ ಸಸ್ಯಗಳನ್ನು ನಾವು ರೈತರುಗಳಿಗೆ ಕೊಡ್ತೀವಿ. ರೈತರು ಇದನ್ನು ಸದುಪಯೋಗವನ್ನು ಮಾಡ್ಕೋದು ಹೌದು, ಹೊಲದಲ್ಲಿ ಹಾಕ್ಕೊಳ್ಳೋಕ್ಕೆ. ಸೊ ಇದರಲ್ಲಿ ಏನಪ್ಪ ಅಂತಂದರೆ ಮಿನಿಮಮ್ 3 ಎಲೆ ಇರಬೇಕು. ಅಂದರೆ ಅಂಗಾಂಶ ಕೃಷಿಯಿಂದ ಇದು ಬಾಳೆಹಣ್ಣಲ್ಲಿ ಮಾಡ್ತಿರೋದು. ಸೊ ತಾವೇನು ನೋಡ್ತಾ ಇದ್ದೀರಿ, ಇದು ರಾಜಾಪುರಿ ಲೋಕಲ್ ಬಾಳೆಹಣ್ಣು ಜವಾರಿ ತಳಿಯಲ್ಲಿ ಮಾಡಿರೋದು ಹೌದು. ಸೊ ರೈತರಿಗೆ ಇದ್ರ ಭಾಳ ಅನುಕೂಲ ಆಗುತ್ತೆ. ಹಾಗಾಗಿ ಇಲ್ಲಿ ಆಗ ನಾವು ಟ್ರೆಡಿಷನಲ್ ವೇನಲ್ಲಿ ಮಾಡೋದಾದ್ರೆ ಅಲ್ಲಿ ನಿಮಗೆ ಒಂದು ಗಿಡದಿಂದ ಒಂದೇ ಸಕ್ಕರೆ ಸಿಗುತ್ತೆ. ಇಲ್ಲಿ ಅಂಗಾಂಶ ಕೃಷಿನಲ್ಲಿ ನೀವು ಒಂದು ಸಸ್ಯದ ಭಾಗದಿಂದ ಗಿಡಗಳನ್ನು ಮಲ್ಟಿಪ್ಲೈ ಮಾಡ್ಕೊಂಡು ಹೋಗ್ಬೋದು. ಮತ್ತು ಇದರಲ್ಲಿ ಸೀಸನ್ ಬಾಂಡ್ ಅನ್ನೋದಿರಲ್ಲ. ಸೊ ಹಾಗಾಗಿ ಅದು ತಮ್ಮದೇ ಆದಂಥ ಒಂದು ವಿಶಿಷ್ಟತೆ ಹೊಂದಿರೋದ್ರಿಂದ ಅಂಗಾಂಶ ಕೃಷಿ ಉಪಯೋಗಗಳು ತುಂಬ ಇದೆ. ಸೊ ಹಾಗಾಗಿ ಆ ಒಂದು ವಿಧಾನ ಉಪಯೋಗಿಸ್ಕೊಂಡು ಗಿಡಗಳನ್ನು ಉತ್ಪತ್ತಿ ಮಾಡೋದು. ಸೊ ಈಗ ತಾವು ನೋಡ್ತಿದ್ದೀರಿ, ಒಳ್ಳೆ ಬೇರೆ ಇರುತ್ತೆ, ಒಳ್ಳೆ ಕಾಂಡ ಇರುತ್ತೆ, ಒಳ್ಳೆ ಎಲೆ ಇರುತ್ತೆ. ಸೊ ಇದನ್ನು ರೈತರುಗಳು ಹೊಲದಲ್ಲಿ ಹಾಕ್ಕೊಂಡಾಗ ಉತ್ತಮವಾದ ಬೆಳೆಯನ್ನು ಪಡಿಬೋದು. ಸ್ಟಾರ್ಟ್ ಮಾಡಿದ್ದೆಷ್ಟು? ಒಂದು ಎಕ್ಸ್ಪ್ಲಾಂಟಿಂದ, ಹೌದಲ್ವಾ? ಅಲ್ಲಿಂದ ನೀವೇನು ಮಾಡಿದ್ರಿ, ಈಗ ನೋಡ್ರಿ, ಒಂದೇ ಇದರಿಂದ ನೋಡ್ರಿ ಎಷ್ಟು ಬರ್ತಾ ಇದಾವೆ ಇಲ್ಲಿ, ಇಲ್ಲೇ ನೋಡಿ ಕೌಂಟ್ ಮಾಡ್ಕೊಂಬಿಡ್ರಿ, ಹೌದಲ್ವಾ? ಸೊ ಅದಕ್ಕಂದ್ರೆ ಮಾಸ್ ಮಲ್ಟಿಪ್ಲಿಕೇಶನ್, ಟಿಶ್ಯೂ ಕಲ್ಚರನ್ನು ಮಾಸ್ ಮಲ್ಟಿಪ್ಲಿಕೇಶನ್ ಪ್ರೋಟೋಕಾಲ್ ಅಂತ ಇದು ಮಾಡ್ಕೊಡ್ತಾರೆ. ಸೊ ಆ ಒಂದು ಆ್ಯಂಗಲಲ್ಲಿ, ಬಟ್ ಇದು ಪ್ರತಿಯೊಂದು ಗಿಡಕ್ಕೆ ಪ್ರೋಟೋಕಾಲ್ಗಳನ್ನು ಸ್ಟ್ಯಾಂಡರ್ಡೈಸ್ ಮಾಡ್ಕೋಬೇಕಾಗುತ್ತೆ. ಬಟ್ ಈಗ ಅದೇ ಥರ ಈಗ ಒಂದೊಂದು ನೀವು ತಗೋಬೋದು, ಇಲ್ಲಿ ಈಗ ಆಲ್ರೆಡಿ ಬೇರೆ ಬಂದಿದೆಯಲ್ಲ.
ಹಾಂ ಸರ್, ಬನ್ನಿ ಸರ್.
ಹಾಂ
ಇದು ಪೂರಾ ಪ್ಯಾಕೇ ಇರ್ಬೇಕಾ?
ಹಾಂ, ಪ್ಯಾಕೇ ಇರುತ್ತೆ. ಯಾಕಂದರೆ ಅದರಲ್ಲಿ ಸುಖ ಪ್ಯಾಕ್ ಮಾಡಿದ್ದೀವಿ.
ಇದು ಗಾಳಿ ಹೋಗ್ಬಾರ್ದು.
ಇದು
ಅದೊಂದೇ ಬಾಳೆಹಣ್ಣು ಮಾತ್ರ ಅಲ್ಲ, ರಜಪೂರ್ ಬಾಳೆಹಣ್ಣು ಮಾತ್ರ ಅಲ್ಲ, ಎಲ್ಲ ಥರದ ತರಕಾರಿ ಐಟಮ್ಸ್ ಎಲ್ಲದು ಇದೇ ಥರ ಅಂಗಾಂಶ ಕೃಷಿ ಮಾಡ್ಬೋದು ನಾವಿಲ್ಲಿ. ಇದು ಕ್ಲೀನಾಗಿ ತಿಳ್ಕೊಂಡ್ರೆ ಕ್ಲೀನಾಗಿ ಬೆಳಿಬೋದು ಅಂತ ಹೇಳ್ಬೋದು ಎಲ್ರಿಗೂ.
ಅಲ್ಲಿ ಹೆಂಗಿದೆ?
ಈಗ ನೋಡಿದ್ರಲ್ಲ ನೀವು, ಈ ಬೆಳೆಗಳನ್ನ ಈ ಥರ ಅಂಗಾಂಶ ಕೃಷಿ ಮಾಡೋದ್ರಿಂದ ಪ್ರತಿಯೊಂದು ಬೆಳೆನೂ ಚೆನ್ನಾಗಿ ಬೆಳಿಬೋದು. ಅದನ್ನ ತಿಳ್ಕೊಂಡು ಕ್ಲೀನಾಗಿ ಬೆಳೆದ್ರೆ
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಈ ಬೆಳೆಗಳನ್ನ ಈ ಥರ ಅಂಗಾಂಶ ಕೃಷಿ ಮಾಡೋದ್ರಿಂದ ಪ್ರತಿಯೊಂದು ಬೆಳೆನೂ ಚೆನ್ನಾಗಿ ಬೆಳಿ.
ನಿಮ್ಮ ಏನ್ ನಿಮ್ಮಪ್ಪ ಕಾಸು ಕೊಟ್ಬಿಟ್ಟು ಕಾಲೇಜಲ್ಲಿ ಓದು ಅಂದ್ರೆ ಬ್ರಿಗೇಡ್ ರೋಡ್ ಬಂದು ಹುಡುಗಿರ್ ಹೊಡಿತಾ.
ದವಸ ಧಾನ್ಯಗಳೆಲ್ಲ ಮಾಡ್ಯಾರ ನೋಡ್ರಿ ರೈತನ್ನ. ಸುಮ್ಮನೆ.
ಒಂದು ಕೃಷಿ ಮಾಡ್ಬೇಕಾದ್ರೆ ಸಾವಯವ ಭಾಗ ಹೆಂಗಿರ್ಬೇಕು ಅಂತ ನೋಡ್ಬೋದು ನೋಡ್ರಿ. ಕೃಷಿ ಮಾಡ್ಬೇಕಾದ್ರೆ ಸಾವಯವ ಎಷ್ಟು ಚೆನ್ನಾಗಿ ಬೆಳಿತಾವಲ್ಲ ಅಷ್ಟು ಸದೃಢವಾಗಿ ಬೆಳೀತೈತೆ ಅದು. ಅದ್ರ ಬಗ್ಗೆ ಕ್ಲೀನಾಗಿ ತಿಳ್ಕೊಂಡು ಬೆಳೆದ್ರೆ ಬೆಟರ್. ಏನೋ ಸ್ವಲ್ಪ ಮಿಸ್ಟೇಕ್ ಆದರೂ ಒಂದು ಕೃಷಿಗೆ ಅದು ನೆಲದಿಂದ ಹಿಡಿದು ಅದಕ್ಕೆ ಪ್ರಾಬ್ಲಮ್ ಆಗ್ಬೋದು, ಹೇಳೋಕ್ಕಾಗಲ್ಲ. ಎಷ್ಟು ಚೆನ್ನಾಗಿ ತಿಳ್ಕೊಂಡು ಬೆಳಿತಾವಲ್ಲ ಅಷ್ಟು ಬೆಟರ್ ಆಗಿರ್ತೈತೆ ಕೃಷಿ ಬೆಳಿಬೋದು. ತೋಟಗಾರಿಕೆ ವಿಜ್ಞಾನಿಗಳ ವಿಶ್ವವಿದ್ಯಾಲಯ ಬಾಗಲಕೋಟೆ ತೋಟಗಾರಿಕಾ ಮೇಳ 2024, 2024.
ಈ ವರ್ಷದ ಕೊನೆಯ ಘಟ್ಟ.
ತೋಟಗಾರಿಕಾ ವಿಜ್ಞಾನಿಗಳ ವಿಶ್ವವಿದ್ಯಾಲಯ ಇಲಾಖೆ ಸಂಶೋಧನಾ ಸಂಸ್ಥೆ ಹಾಗೂ ಸಹಕಾರಿ ಅಭಿವೃದ್ಧಿ. ಗೋಡಂಬಿಯಲ್ಲಿ ನಾನಾ ರೀತಿ ತಳಿಗಳು ನೋಡ್ಬೋದು. ಗೋಡಂಬಿಯಲ್ಲಿ ನಾನಾ ರೀತಿ ತಳಿಗಳಿವೆ. ನಾವು ತಿಳ್ಕೊಂಡಿರ್ತೇವೆ ಒಂದು ಎರಡು ಥರ ಇರ್ಬೋದು ತಳಿಗಳು ಅಂತ. ಮಲ್ನಾಡು ಮೆಣಸು, ಒಂದು ಅಡಿಕೆ ನಮ್ಮ ಮಲ್ನಾಡು ಸೈಡಿಂದ. ನಾವು ಮೆಣಸಲ್ಲಿ ಒನ್ ಟೈಪ್ ಮೆಣಸು ನೋಡಿರ್ತೇವೆ, ಇಲ್ಲಿ ನೋಡ್ಬೋದು 10
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಮೆಣಸಿದೆ, 10 ಟೈಪ್ ಮೆಣಸು ಇಲ್ಲಿ ನೋಡ್ಬೋದು ನೀವು. ಅಡೆ ಮನೆ ಮೆಣಸು, ಬಿಳಿ ಕಾಳು ಮೆಣಸು, ಚಂದ್ರ, ಕಾಳು ಮೆಣಸು, ಕರಿಮಲ್ಲಿಗೆ, ಪಣಿಯೂರು 1, ಸುಗಂಧಿನಿ, ಇಲ್ಲಿ SV7 ನೋಡ್ಬೋದು. ತಳಿಗಳಿವೆಲ್ಲ ಕಾಳು ಮೆಣಸಿನ ತಳಿಗಳು ನೋಡ್ಬೋದು. ಇಲ್ಲಿ ಕಾಣ್ಬೋದು ನೀವು. ಪ್ರತಿಯೊಂದಕ್ಕೂ ಒಂದು ವಿಶೇಷತೆ ಐತೆ ಕಣ್ರಿ. ಒಂದು ಬೆಳಿಬೇಕಾದ್ರೆ ನಾವು ಬೆಳೆದ ಒಂದಾಗಿರುತ್ತೆ, ಅಲ್ಲಿ ಬರೋದೇ ಬರೋದು. ಅದ್ರ ಬಗ್ಗೆ ಕ್ಲೀನಾಗಿ ತಿಳ್ಕೊಂಡು ಬೆಳೆದ್ರೆ ಅದ್ರ ಮೇಲೆ ನಾವು ಅದ್ರಲ್ಲಿ ಸಕ್ಸಸ್ ಪಡಿಬೋದು, ಕೃಷಿಯಲ್ಲಿ ಸಕ್ಸಸ್ ಪಡಿಬೋದು. ಅದು ಹೆಂಗೆ ಬೆಳಿತಾವಲ್ಲ ಅದ್ರ ಮೇಲೆ ಸಕ್ಸಸ್ ಇರುತ್ತೆ. ನಾವು ಎಷ್ಟು ಚೆನ್ನಾಗಿ ಬೆಳಿತಾವಲ್ಲ ಅದ್ರ ಮೇಲೆ ಸಕ್ಸಸ್ ಇರೋದು. ನಾವು ಕೂಡ ರೈತರ ಮಕ್ಕಳು, ಅದಕ್ಕೋಸ್ಕರ ರೈತರ ಬಗ್ಗೆ ನಮ್ಗೆ ಗೊತ್ತು, ಎಷ್ಟು ಕಷ್ಟಪಟ್ಟು ಬೆಳೀತಾರೆ, ಒಂದು ಅದಕ್ಕೆ ರೇಟ್ ಸಿಗ್ಲಾಗ ಎಷ್ಟು ಒದ್ದಾಡ್ತಾರೆ, ಏನು ಮಾಡ್ತಾರೆ ಅಂತ ಪ್ರತಿಯೊಂದ್ರ ಬಗ್ಗೆ ನಮ್ಗೆ ಗೊತ್ತು. ರೈತ ನಿಮ್ಗೇನಾದ್ರು ಮೈಕೈ ನೋವು, ಕಾಲು ನೋವು, ಸಂಧಿ ನೋವು, ಹೊಟ್ಟೆ ನೋವು, ಹೊಟ್ಟೆ ಬಾತ ಎಲ್ಲದಕ್ಕೂ ಒಂದು ಮೆಡಿಸಿನ್ ಐತೆ ನೋಡ್ರಿ ಇಲ್ಲಿ.
Relax massage.
Very interesting, but I don't care.
ಮಾಡ್ಕೊಂಡ್ರೆ ಪ್ರತಿಯೊಂದು.
ನನ್ನ ಹೆಸರು ಪುಷ್ಪ. ಇದು ನಮ್ಮ ಮಕರಂದ ಜೇನು ಕೃಷಿ ರೈತ ಉತ್ಪಾದಕ ಸಂಘದ ನಾನು ಡೈರೆಕ್ಟರ್ ಇದ್ದೀನಿ ರೀ. ಇದು ಜೇನು ಪೆಟ್ಟಿಗೆ. ಇದು ಈ ಜೇನು ಪೆಟ್ಟಿಗೆಯಲ್ಲಿ ನಾವು ಇವಾಗ ಜೇನು ಕೃಷಿ ಏನು ಮಾಡ್ತೀವಲ್ಲ, ಇದು ರೈತರಿಗೆ ಭಾಳ ಉಪಯೋಗವಾದಂಥ ಕೃಷಿ. ಇದು ಪಾಲಿನೇಷನ್ ಕ್ರಿಯೆಯನ್ನು ನಾವು ಕೆಮಿಕಲ್ಲಿ ಮಾಡೋದ್ರ ಬದಲಿ ನಾವು ಜೇನು ಕೃಷಿಯಿಂದ ನಾವು ಪಾಲಿನೇಷನ್ ಕ್ರಿಯೆಯನ್ನು ಮಾಡ್ಬೋದು. ಇದನ್ನು ನಾವು ಜೇನು ಪೆಟ್ಟಿಗೆ ನಮ್ಮ ಸಂಸ್ಥೆಯಿಂದ ನಾವು ಇದನ್ನು ತಯಾರು ಮಾಡ್ಸ್ಕೊಂಡು ಬರ್ತೀವಿ ರೀ, ರೈತರಿಗೆ ಕೊಡ್ತೀವಿ ಇದನ್ನು. ಇದು ಟೋಟಲಿ ಇದರಲ್ಲೇ ಜೇನು ಹುಳಗಳ ಫ್ಯಾಮ್ಲಿ ಇರುತ್ತೆ, ಅದರಲ್ಲಿ ಒಂದು ರಾಣಿ ಜೇನು ಇರುತ್ತೆ. ಇದು ಪೆಟ್ಟಿಗೆ ಎಲ್ಲ ಕೂಡಿಸಿ 4,500 ರೂಪಾಯಿ ಆಗುತ್ತೆ ರೀ. ಇದು ನಮ್ಮ ಮಕರಂದ ಸಂಸ್ಥೆಯಿಂದ ನಾವು ಇದನ್ನು ಸರಬರಾಜು ಮಾಡ್ತೀವಿ. ಇದರಿಂದ ರೈತರಿಗೆ ಭಾಳ ಅನುಕೂಲ ಅದಾವ. ಏನ್ರಿ ಯಾವ್ದ್ರಿ? ಹಾಂ, all Karnataka supply. ಯಾವ ರೈತರಿಗೆ ಇಂಟ್ರೆಸ್ಟೆಡ್ ಐತೋ ಅವ್ರು ಬಂದು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿಕೊಂಡ್ರೆ ನಾವೆಲ್ಲರಿಗೂ ಸಪ್ಲೈ ಮಾಡ್ತೀವಿ. ಇದು ಪೆಟ್ಟಿಗೆ. ಆಮೇಲೆ ಟ್ರೈನಿಂಗ್ ಕೂಡ ಇರ್ತಾವ್ರಿ, ಯೂನಿವರ್ಸಿಟಿಯಲ್ಲಿ ಟ್ರೈನಿಂಗ್ ಕೂಡ ಇರ್ತಾವೆ. ಅದನ್ನು ಕೂಡ ನಾವು ಫ್ರೀಯಾಗಿ ರೈತರಿಗೆ 6 ದಿನದ ಟ್ರೈನಿಂಗ್ ಕೊಡ್ತೀವಿ ರೀ. ಇದು ಒಳಗೆ ಇದು ಏನ್ರಿ, ಇದು ಜೇನು ತುಪ್ಪ ಸಂಗ್ರಹ ಮಾಡ್ತೈತ್ರಿ ಇದು. ಇದ್ರಲ್ಲೇ ಎಕ್ಸ್ಟ್ರಾ. ಈಗ ಆ್ಯಕ್ಚುಲಿ ಇದು ಏನಂತಂದ್ರೆ ಈ ಕೆಳಗಡೆ ಬಾಕ್ಸ್ನಲ್ಲೇ ಜೇನು ಹುಳಗಳು ಇರ್ತಾವ್ರಿ ಇವು. ಇದು ಜೇನು ಪೆಟ್ಟಿಗೆ ರೀ. ನಾವು ಫಸ್ಟ್ ಇದ್ರಲ್ಲಿ ಇಲ್ಲ ಇವಾಗ, ಈಗ ಇದ್ರೆ ನಾವು ಹಿಂಗೆ ತೆಗ್ಯಾಕ್ ಬರಲ್ಲ ರೀ, ಒಂದ್ ಸ್ವಲ್ಪ ಪ್ರಿಕಾಷನ್ ತಗೋಬೇಕಾಗತ್ತ. ಆಮೇಲೆ ಇದು ನಾವು ಫಸ್ಟಿಗೆ ರೈತರು ನಾವು ಇದನ್ನಷ್ಟೇ ಇಟ್ಟಿರ್ತೀವಿ ರೀ. ಇದನ್ನಷ್ಟೇ ಇಟ್ಟು ಇದು ಆ್ಯಕ್ಟಿವ್ ಅದು ಜೇನು ಹುಳುಗಳ ಭಾಳ ಸ್ಟ್ರಾಂಗ್ ಆಗಿ ಫ್ಯಾಮ್ಲಿಯನ್ನು ಇದನ್ನ ಮಾಡ್ಕೊಂಡಾಗ ಇವು ಪೆನಲ್ಸ್ ರೀ ಇವೆಲ್ಲ. ಇದ್ರಲ್ಲೆಲ್ಲ ಜೇನು ಹುಳುಗಳ ಇದನ್ನ ಕುತ್ಕೋತಾವ್ರಿ. ಆಮೇಲೆ ಗೂಡು ಕಟ್ಕೋತಾವು, ಅದ್ರಲ್ಲೇ ಜೇನುತುಪ್ಪ ಸಂಗ್ರಹ ಮಾಡ್ತೈತಿ, ಮೇಣ ಸಂಗ್ರಹ ಮಾಡ್ತೈತಿ, ಆಮೇಲೆ ತತ್ತಿ ಇಡ್ತಾವ್ರಿ. ಆಮ್ಯಾಗ ಇದು ಹೆಚ್ಚಿಗೆ ಇದು ಎಲ್ಲ ಪೆನಲ್ಗಳು, ಇವೆಲ್ಲ ಪೆನಲ್ಗಳು ತುಂಬಿದಾಗ ನಾವು ಇದನ್ನ ಶಿಫ್ಟ್ ಮಾಡ್ಕೋತೀವಿ. ಇದನ್ನಂದ್ರೆ ನಾವು ರೈತರು ಇದರಲ್ಲಿ ಜೇನು ಸಂಗ್ರಹ ಆಗಿದ್ದನ್ನ ಮಾತ್ರ ನಾವು ತಕ್ಕೋತೀವಿ, ಇದನ್ನೇನು ತಕ್ಕೊಳಲ್ಲ. ಇದು ಅದ್ರದ್ದು ಫ್ಯಾಮ್ಲಿಗೆ ಆಮೇಲೆ ಆ ಹುಳುಗಳಿಗೆ ಫುಡ್ ಅಂತ ಬೇಕಾಗುತ್ತೆ ಇದು ಕೆಳಗಡೆದ್ದು. ಇದರಲ್ಲಿ ನಾವು ಇದು ಫುಲ್ ತುಂಬಿದಾಗ ಒಬ್ಬ ರೈತ 2ರಿಂದ 3 ಕೆಜಿವರೆಗೂ ತುಪ್ಪ ತೆಗಿಬೋದ್ರಿ ಇದನ್ನ. ಇದು ತಿಂಗಳ ಅಂತ ಅವಲಂಬನೆ ಇರಲ್ರಿ, ನಿಮ್ಮ ಸರೌಂಡಿಂಗ್ 2-3 ಕಿಲೋಮೀಟರ್ವರೆಗೂ ಏನು ಹೂವು ಆಮೇಲೆ ಅದಕ್ಕೆ ಬೇಕಾಗುವಂತಹ ಆಹಾರ ಸಿಕ್ಕರೆ ಅದನ್ನ ನೀವು 2 ತಿಂಗಳಿಗೂ ತೆಗಿಬೋದು, 1 ತಿಂಗಳಿಗೂ ತೆಗಿಬೋದು, ಅಥವಾ 3 ತಿಂಗಳಿಗೂ ತೆಗಿಬೋದು. ಹುಳಗಳನ್ನು ನಾವು ಸರಬರಾಜು ಮಾಡ್ತೀವಿ. ಒಂದು ಫ್ಯಾಮ್ಲಿಗೆ 1800ರಿಂದ 2000 ರೂಪಾಯಿ ಮಟ್ಟ.
ಇಲ್ಲ, ಇದು ಪೆಟ್ಟಿಗೆ ಸಮೇತ 4,500. ಇದು ನಮ್ಮ ಮಕರಂದ ಜೇನು ಕೃಷಿ ರೈತ ಉತ್ಪಾದಕ ಕಂಪನಿ ಲಿಮಿಟೆಡ್, ನವನಗರ, ಬಾಗಲಕೋಟೆ. ನಮ್ಮದು ಲಕ್ಷ್ಮೀ ವೆಂಕಟೇಶ್ವರ ನಗರ. ನಮ್ಮದು ಈ ಯೂನಿವರ್ಸಿಟಿಯಿಂದ ನಮ್ದು ಇದು ರೀ, ಇದು ಏನೋ ಸಂಸ್ಥೆ ಆಗೈತಿ. ಈ ಕೆಳಗಡೆದ್ದು 7892627361, ಇದು ಪುಷ್ಪ ಅಂಗಡಿ ನನ್ನ ನಂಬರ್ ರೀ. ಆಮೇಲೆ ಕೆಳಗಡೆ ಇನ್ನೊಂದು 9620343160. ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆಲ್ಲ ಜೇನು ಕೃಷಿ ಟ್ರೈನಿಂಗು, ಆಮೇಲೆ ಜೇನು ಕೃಷಿ ಬಗ್ಗೆ ಎಲ್ಲ ನಿಮ್ಗೆ ಮಾಹಿತಿ ಸಿಗುತ್ತೆ ರೀ. Okay, thank you.
ಈಗ ಯಾರ್ಯಾರ ಇಂಟ್ರೆಸ್ಟ್ ಕೇಳಿದ್ರಲ್ಲ, ಇವಾಗ ಜೇನು ಕೃಷಿ ಮಾಡೋರು ಯಾರಾದರೂ ಇದ್ದರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಗೆ ಇಲ್ಲಿಂದ ಇದು ಬಂದುಬಿಟ್ಟು ಹನುಮಾನ್ agriculture ಡ್ರೋನ್ ನೋಡ್ಬೋದು ಹೆಂಗಿದೆ ಅಂತ.
ಹಾಯ್, ಇದು ಹನುಮಾನ್ agriculture ಡ್ರೋನ್ಸ್ ಅಂತ. ಇದು X8 model, 20 kgs capacity. ಇದು ನಿಮ್ಮ ಡ್ರೋನ್ ಜೊತೆ ನಿಮಗೆ 18 ಲೀಟರ್ ಕೆಪಾಸಿಟಿ ಟ್ಯಾಂಕ್ ಬರುತ್ತೆ. ನಾವು ಫಿಟ್ ಮಾಡೋದು 12 litres tank. And drone price ಬರೋದು 3,85,000, 84,999. ನಿಮಗೆ ಈ ಪ್ರೈಸ್ ಜೊತೆ ಡ್ರೋನ್ ಜೊತೆ ಎರಡು ಸೆಟ್ ಬ್ಯಾಟ್ರಿ, ಅಂದರೆ ಎರಡು ಸೇರಿ ಒಂದು ಸೆಟ್. ಸೊ ಇದೊಂದು ಸೆಟ್ಟು, ಇದೊಂದು ಸೆಟ್ಟು ಮತ್ತು ಬ್ಯಾಟ್ರಿ ಬಾಕ್ಸು ಮತ್ತು ಪ್ರೊಪೆಲರ್ಸ್ ಐತಲ್ಲ, ಒಂದು ಸೆಟ್ ಪ್ರೊಪೆಲರ್ ಅಂದರೆ 12 ವಿಂಗ್ಸ್ ಎಕ್ಸ್ಟ್ರಾ ಬರುತ್ತೆ ನಿಮಗೆ. ಪ್ಲಸ್ ಒಂದು ಜಾಯಿಂಟ್, ಪ್ಲಸ್ ನಾವೇ ಒಂದು ವಾರ ಎಲ್ಲ ಟ್ರೈನಿಂಗ್ ಕಲಿಸ್ಕೊಡ್ತೇವೆ ನಿಮಗೆ. ಆ್ಯಂಡ್ ನಿಮಗೆ ಇದು ಬ್ಯಾಟ್ರಿ ಬ್ಯಾಕಪ್ ಬಂದು ಇದು Hirwin lithium polymer made in Taiwan battery, 6S battery. ಇದು ಒಂದು ಸೆಟ್ ಸಿಂಗಲ್ ಚಾರ್ಜ್ ಮೇಲೆ 23-24 ಮಿನಿಟ್ಸ್ನಲ್ಲಿ 5 ಏಕರ್ಸ್ ಹೊಡಿಬೋದು. 50 kgs capacity. ಇದು 12 ಲೀಟರ್ಸ್ ಟ್ಯಾಂಕ್. ಇದು ನಿಮಗೆ ಡ್ರೋನ್ ಜೊತೆ ಆ್ಯಕ್ಚುಲಿ 18 ಲೀಟರ್ಸ್ ಟ್ಯಾಂಕ್ ಬರುತ್ತೆ ನಿಮಗೆ.
ಬೆಳೆಗಳಿಗಿಂತ ನಮ್ಮ ರೇಷ್ಮೆ ಬೆಳೆ ಒಂದು ಲಾಭದಾಯಕ ಉದ್ಯಮ ಇದೆ. ಇದನ್ನು 1 ಎಕರೆಯಲ್ಲಿ ನಾವು ಸುಮಾರು 2800 ಗಿಡ ನೆಡಿಬೋದು. 1 ಎಕರೆಗೆ ಮಲ್ಬರಿ ನಾಟಿ ಮಾಡಿದ ಮೇಲೆ 4 ತಿಂಗಳಿಗೆ ಅವು ಗಿಡ ದೊಡ್ಡದಾಗುತ್ತದೆ. ಆಮೇಲೆ ನಾವು ಆ ರೇಷ್ಮೆ ಹುಳುಗಳನ್ನು ಮೊಟ್ಟೆಗಳನ್ನು ತಂದು ಚಾಕಿ ಮಾಡಬೇಕು. ಚಾಕಿ ಮಾಡಿದ 1 ತಿಂಗಳಿಗೆ ಅವು ಗೂಡು ಕಟ್ಟಿ ಮಾರ್ಕೆಟ್ಗೆ ಟ್ರಾನ್ಸಾಕ್ಷನ್ ಮಾಡ್ಕೋಬೋದು. ಈ ಒಂದು 100 ಮೊಟ್ಟೆಗೆ ನಮಗೆ ಇವತ್ತಿನ ಒಂದು ಇದರಲ್ಲಿ ಸರಾಸರಿ 90 kg ಇಳುವರಿ ಬರ್ತಾಯಿದೆ. ಒಂದು 650 ರೂಪಾಯಿ ರೇಟ್ ಇದೆ ಇವತ್ತಿನ ಇದರಲ್ಲಿ. ಒಂದು ಸುಮಾರು ನಮಗೆ 50,000 ರಿಂದ 60,000 ರೂಪಾಯಿ ಒಂದು ಬೆಳೆಗೆ 100 ಮೊಟ್ಟೆಗೆ. 1 ಎಕರೆಗೆ ನಾವು 250 ಮೊಟ್ಟೆ ಇಟ್ಕೋಬೋದು. 1 ಎಕರೆಗೆ ಕನಿಷ್ಠ 1200 ಮೊಟ್ಟೆ ಒಂದು ವರ್ಷಕ್ಕೆ ಬೆಳೆ ಬೆಳಿತೀವಿ. ಒಂದು 5ರಿಂದ 6 ಬೆಳೆ ಬೆಳೆದೇ ಬೆಳಿತೀವಿ. ಅವಾಗ ನಮಗೆ 3ರಿಂದ 4 ಲಕ್ಷ ರೂಪಾಯಿ ಆದಾಯ ಆಗುತ್ತದೆ. ಇದಕ್ಕೆ ಮತ್ತು ಇಲಾಖೆಯಿಂದ ನಾವು ಶೆಡ್ ಕಟ್ಕೊಳ್ಳೋಕ್ಕಾಗಲಿ, ಮನೆ ಕಟ್ಟೋಕ್ಕಾಗಲಿ, ರೇಷ್ಮೆ ನೀವು ನಾಟಿ ಮಾಡ್ತೀನಿ ಅಂದರೆ ಅದಕ್ಕೂ ಸಹಾಯಧನ ಸಿಗ್ತೈತಿ ಎಲ್ಲನೂ. ಯಾಕಂದರೆ ಎಲ್ಲ ಇಲಾಖೆಯಿಂದ ಒಂದೇ ಲಾಭದಾಯಕ ಉದ್ಯಮ ಇದು. ಅಂದರೆ ಮಾಡುವ ಚೆನ್ನಾಗಿ ಮಾಡೋರಿಗೆ ಭಾಳ ಒಂದು ಇದು ಲಾಭದಾಯಕದ ಬೆಳೆ ಅಂತ ಹೇಳ್ಬೋದು. ಓಕೆ.
ನೋಡ್ಬೋದು ರೇಷ್ಮೆ ಹುಳುಗಳನ್ನ ನೀವು ನೋಡ್ಬೋದು. ಇದು ಬಂದು ಚಿಕ್ಕ ಹುಳುಗಳು ಇವೆಲ್ಲ. ಈ ಕಡೆ ಬಂದು ಚಿಕ್ಕ ಹುಳುಗಳಿದಾವೆ, ಈ ಕಡೆ ನೋಡಿದ್ರೆ ದೊಡ್ಡ ಹುಳುಗಳು.
ದೊಡ್ಡ ಹುಳಗಳು.
ಬರ್ರಿ, ಗಿಚ್ಚಿ ಗಿಲಿಗಿಲಿ ರಾಗಿ ಬೋಟಿ ಟೇಸ್ಟ್ ಅಂತ ಅದ್ರ ಹೆಸರು. ಸರ್ ಒಂದ್ ತಿನ್ ನೋಡ್ರಿ, ತಿನ್ ನೋಡ್ರಿ ಮೇಡಮ್, ರಾಗಿದೆ ಸರ್. 100 ರೂಪಾಯಿಗೆ 3 ರೂಪಾಯಿಗೆ ರಾಗಿದೆ.
ಇನ್ನ ಫುಲ್ ಜಾಲಿ ಜಾಲಿ.
ಬರೀ ಇಂಥದೆಯಾ?
ವರ್ಷಕ್ಕೊಮ್ಮೆ ಬರ್ತಾನೆ, ದಿನ ಬರಂಗಿಲ್ಲ. ಜಿ ಹೊಟ್ಟಿದ್ದ ತಿನ್ನಾಕ ತೋರ್ ತಿನ್ನಬೇಕ. ಗಿಚ್ಚಿ ಗಿಲಿಗಿಲಿ ರಾಗಿ ಬೋಟಿ ಟೇಸ್ಟ್ ಅಂತ ಇದ್ರ ಹೆಸರು.
ನೀವು ಯಾವ್ದೇ ಬೇಕಾದ್ರೆ ಕಾಳು ಹಾಕ್ರಿ. ಇಲ್ಲಿ ನೋಡ್ರಿ, ಹಿಟ್ಟು ಸಣ್ಣ ದಪ್ಪ ನುಚ್ಚ ರವಾ ಬೇಕಾದ್ರ ಇಲ್ಲಿ ಜಾಲ್ರಿ ಇರ್ತಾವ್ರಿ ನಿಮ್ಗೆ. ಆ ಟೈಪ್ ನಾವು ಜಾಲ್ರಿ ಹಿಟ್ಟ ನುಚ್ಚ ಸಣ್ಣ ರವಾ ದಪ್ಪ ರವಾ ಹಿಟ್ಟು ಹಾಕ್ಬಿಟ್ರೆ ಮುಗಿತ್ರಿ. ಈ ಗ್ರೈಂಡಿಂಗ್ ಚಾಂಬರ್ಗೆ 35 ವರ್ಷ ಗ್ಯಾರಂಟಿ. ಕಟ್ ಆದ್ರ ಸಮುದ್ರ ಒಡದ್ರ ಮುರಿದ್ರ ನಿಮ್ಗೆ ಇಲ್ಲಿ ಗ್ರೈಂಡ್ ಆಗಿ ಇಲ್ಲಿ ಹಿಟ್ಟು ಬೀಳ್ತದ್ರಿ. ನೀವು ಡೋರ್ ಓಪನ್ ಮಾಡ್ರೆ ಆಟೋಮೆಟಿಕ್ ಮಷಿನ್ ಬಂದ್ ಆಗ್ತದೆ, ಡೋರ್ ಹಾಕಿದ್ರೆ ಆಟೋಮೆಟಿಕ್ ಮಷಿನ್ ಆನ್ ಆಗ್ತದೆ. ಇಲ್ಲಿ ಕಾಳು ಹಾಕೋದು ಸಿಂಗಲ್ ಪೀಸ್ ಮನೆ ಕರೆಂಟ್ಗೆ ನಡೀತದ್ರಿ. ಒಂದು ತಾಸಿಗೆ 8ರಿಂದ 10 ಕೆಜಿ ಬೀಸ್ತದ್ರಿ. ಒಂದು ಯೂನಿಟ್ ಕರೆಂಟ್ 1.5 ಅವರ್ ರನ್ ಆಗ್ತದ್ರಿ. 1 HP.
1 HP ಅಣ್ಣ.
ಈ ಥರ ಹಿಟ್ ಆಗ್ತದೆ ನೋಡ್ರಿ.
ಎಷ್ಟು ಬೀಳುತ್ತಣ್ಣ ಇದು? ಎಷ್ಟು ಬೀಳುತ್ತೆ?
ಇದು 20,000 ಐತೆ. ಇಲ್ಲಿ ಡಿಸ್ಕೌಂಟ್ ಆಗಿ ನಿಮಗೆ ಕೃಷಿ ಮೇಳದಲ್ಲಿ 16,000 ಕೊಡ್ತೀವಿ.
16,000 ಕೊಡ್ತೀರಾ?
ಗೌರವಾನ್ವಿತರೆ, ವಿದ್ಯಾವಂತರೇ, ಬುದ್ಧಿವಂತರೇ, ಎಲ್ಲ ಹತ್ರ ಬನ್ನಿ, ನೋಡ್ಕೊಂಡು ಹೋಗಿ. ಇದೇನಿದು ಲಿಂಬೆ ಹಣ್ಣು ಜ್ಯೂಸ್ ಮಾಡೋ ಒಂದು ಹೊಸ ಮಾಡೆಲ್. ಇಲ್ಲಿವರೆಗೆ ಟಿವಿಯಲ್ಲಿ ಮೊಬೈಲ್ ಬಂದಿಲ್ಲ. ನಾಳೆಯಿಂದ ಟಿವಿಯಲ್ಲಿ ತೋರಿಸ್ತಾ ಹಣ್ಣನ್ನು ಸ್ವಲ್ಪ ಪ್ರೆಸ್ ಮಾಡಿದ್ರೆ ಪ್ಯೂರ್ ಜ್ಯೂಸ್ ಮೇಲೆ ಬರ್ತದೆ. ಇದು ಗ್ಲಾಸ್ ಜ್ಯೂಸ್ ಮಾಡೋದು ಎಲ್ಲಿಂದ ಬರುತ್ತೆ? ಇಲ್ಲಿ ನಾಲ್ಕು ಕಿಂಡಿ ಇದೆ ಕಾಣುತ್ತಾ, ಸಣ್ಣ ಸಣ್ಣ ಕಿಂಡಿಗಳು. Door must be inside. Press the fruit by all side. The entire clean juice will come out within 1 second. Same procedure for lemon, sweet lemon, orange and tomato. ಇದನ್ನ ಹೊರ ತೆಗೆದ ಮೇಲೆ ಇಲ್ಲಿ ಸ್ವಲ್ಪ ಉಳಿಕೆ ಜ್ಯೂಸ್ ಅದನ್ನು ತೆಗೆದು, ಇದರ ಬೆಲೆ ಎಷ್ಟು? ಬರೀ 30 ರೂಪಾಯಿ. ಈ ಊರಲ್ಲಿ 30 ರೂಪಾಯಿ, ಊರೂರಿಗೆ ಚೇಂಜ್ ಆಗುತ್ತೆ. ಬಾಡಿಗೆ, ಲಿಂಬೆಹಣ್ಣು, ಕರೆಂಟ್ ಬೇಡ, ಬ್ಯಾಟ್ರಿ ಬೇಡ, ಕತ್ತಿ ಬೇಡ, ಚಾಕು ಚೂರಿ ಬೇಡ.
ನಾವಂತೂ ಕೊಂಡ್ಕೊಂಡಿದ್ದೀವಿ, ನೀವು ಕೊಂಡ್ಕೊಳ್ರಿ ಬಂದು ಇವ್ರ ಹತ್ರ ಬಂದು.
ಫಸ್ಟ್ ಪಾಯಿಂಟ್ ಬಂದು ಸರ್ ನೋಡಿ, ಕಿಚನ್ ಅಲ್ಲಿ ಯೂಸ್ ಮಾಡಿ ಸರ್. ಗ್ಯಾಸ್ ಸ್ಟವ್ ಮೇಲೆ ಕಾಫಿ ಇರಲಿ, ಟೀ ಇರಲಿ, ಸಾಂಬಾರ್ ಇರಲಿ, ಚಟ್ನಿ, ಮಸಾಲ, ಆಯಿಲು, ನೀರು, ಸ್ಟೀಮ್ ಏನೇ ಇರಲಿ, ಬಟ್ಟೆ ಎಲ್ಲಾದ್ರೆ 2ರಿಂದ 3 ಸತಿ ಒರೆಸ್ತಾರಲ್ಲ, ಮ್ಯಾಜಿಕ್ ಟವಲ್ ಟಚ್ ಮಾಡ್ರೆ ಸಾಕು.
ಎಷ್ಟು ಥರ ಐಟಮ್ ಮಾಡಿದಾರೆ ನೋಡ್ಬೋದು ಇಲ್ಲಿ ನೋಡಿ. ಇಲ್ಲ ಫ್ಲವರ್ಸು, ಗುಲಾಬಿ ಟೈಪು, ಯಪ್ಪ ಇದು ಯಾವ್ಯಾವ ಟೈಪ್ ಮಾರ ಎಲ್ಲ ಇಲ್ಲೇ ಮಾಡಿರೋದು. ಗೊಂಜಾಳ ಸಿಪ್ಪೆ, ಗೊಂಜಾಳ ಸಿಪ್ಪೆ, ಗೊಂಜಾಳ ಸಿಪ್ಪೆಲಿ ಯಾವ ಟೈಪ್ ಮಾಡಿದಾರೆ ನೋಡ್ಬೋದು ಇಲ್ಲಿ. ಮನೆಗಳ ಸ್ಮಾಲ್ ಮುಂದೆ ನಿಲ್ಲಿಸಿ ಒಳ್ಳೆ ಗಿಡಗಳಿದಾವೆ ನೋಡ್ರಿ ಮನೆಗಳು. ಸಖತ್ ಉಂಟು ಮಾತ್ರ ನರ್ಸರಿ.
ಟೌನ್ ಹೋಗ್ತೀವಿ, ಅಲ್ಲೇ ಇದು ಅಲ್ಲಿ ಬಾ ಅಂದ್ರೆ ಅಲ್ಲಿ ರಿಪೋರ್ಟ್ ಐತಿ.